S One Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್. ನಾನು ಜಾವೀದ್ ಇಕ್ಬಾಲ್ ಎನ್. ಮುಲ್ಬಾಗಲ್ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಮಹಿಳಾ ಬಂದು ಕಂಪ್ಲೇಂಟ್ ಕೊಟ್ಟಿದ್ದರು, ಅವರು ಮಗು ಮಿಸ್ ಆಗಿಬಿಟ್ಟಿದೆ ಅಂತ.
ಇದೇನಂದ್ರೆ, ಬೆಳಿಗ್ಗೆ ಶ್ರೀಮತಿ ಮಂಜುಳಾ ಎಸ್ ಕೆ ಎಂಬುವರು ನರಸೀಪುರ ವಾಸ ಇದ್ದೀವಿ ಅಂತ ಹೇಳಿ ಬಂದು ಠಾಣೆಗೆ ಬಂದು, ನನ್ನ ಒಂಬತ್ತು ವರ್ಷದ ಗಂಡು ಮಗು ಮನೆಯಲ್ಲಿಲ್ಲ, ಕಾಣೆಯಾಗಿರ್ತಾನೆ ಅಂತ ಕಂಪ್ಲೇಂಟ್ ಕೊಡ್ತಾರೆ.
ಅಲ್ಲಿ ಇರೋರು ಅಧಿಕಾರಿ ಸರಸ್ವತಿ ಮೇಡಮ್ ಅವರು ಇಮಿಡಿಯೇಟ್ ಆಕ್ಷನ್ ತಗೊಂಡು ಆ ಮಗುಗೆ ಅವ್ರ ತಾಯಿಗೆ ಸೇರಿಸಿದ್ದರು.
ಅದರಂತೆ ನಮ್ಮ ಠಾಣೆ ಸಿಬ್ಬಂದಿಯಾದ ಎಚ್ ಜಿ ಶಂಕರಪ್ಪ ಅವರಿಗೆ ಮತ್ತು ಡಬ್ಲ್ಯೂ ಪಿ ಸಿ ನಳಿನಿ ಅವರಿಗೆ ನೇಮಕ ಮಾಡಿ ಕಳಿಸಿರುತ್ತೇವೆ.
ನಮ್ಮ ಚಾನಲ್ ಕಡೆಯಿಂದ ಸರಸ್ವತಿ ಮೇಡಮ್ ಅವರಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಧನ್ಯವಾದಗಳು.
ಅದರಂತೆ ನಮ್ಮ ಆ, ಸಿಬ್ಬಂದಿಯವರು ಪತ್ತೆ ಮಾಡಿ ಈ ಮಗುವನ್ನ ಕರ್ಕೊಂಡ್ಬಿಡ್ತಾರೆ.
ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ.
ಏನಪ್ಪ ಹೆಸರು ನಿಂದು? ಚಂದನ್. ಅಪ್ಪ ಹೆಸರೇನು? ಎಷ್ಟು ವಯಸ್ಸು ನಿನಗೆ?
ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ ಒನ್ ಕನ್ನಡ ನ್ಯೂಸ್.
ಎಷ್ಟು ಓದ್ತಾ ಇದೀಯ? ಫೋರ್ತಾ? ಎಲ್ಲಿರೋದು ನಿಮ್ಮ ಮನೆ?
ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S one Kannada news.
ಇದೇನಂದ್ರೆ, ಬೆಳಗ್ಗೆ ಶ್ರೀಮತಿ ಮಂಜುಳಾ ಎಸ್ ಕೆ ಎಂಬುವರು ನರಸೀಪುರ ವಾಸ ಇದ್ವಿ ಅಂತ ಹೇಳಿ ಬಂದು ಠಾಣೆಗೆ ಬಂದು, ನನ್ನ ಒಂಬತ್ತು ವರ್ಷದ ಗಂಡು ಮಗು ಮನೆಯಲ್ಲಿಲ್ಲ, ಕಾಣೆಯಾಗಿರ್ತಾನೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಅದರಂತೆ ನಮ್ಮ ಠಾಣೆ ಸಿಬ್ಬಂದಿಯಾದ ಎಚ್ ಜಿ ಶಂಕರಪ್ಪ ಅವರಿಗೆ ಮತ್ತು ಡಬ್ಲ್ಯೂ ಪಿ ಸಿ ನಳಿನಿ ಅವರಿಗೆ ನೇಮಕ ಮಾಡಿ ಕಳಿಸಿರುತ್ತೇವೆ. ಅದರಂತೆ ನಮ್ಮ ಆ, ಸಿಬ್ಬಂದಿಯವರು ಪತ್ತೆ ಮಾಡಿ ಈ ಮಗುವನ್ನು ಕರ್ಕೊಂಡು ಬಿಡ್ತಾರೆ. ಏನಪ್ಪ ಹೆಸರು ನಿಂದು? ಚಂದನ್. ಅಪ್ಪ ಹೆಸರೇನು? ಎಷ್ಟು ವಯಸ್ಸು ನಿನಗೆ? ಎಷ್ಟು ಓದ್ತಾ ಇದೀಯ? ಫೋರ್ತಾ? ಎಲ್ಲಿರೋದು ನಿಮ್ಮ ಮನೆ?
ನರಸೀಪುರದಿಂದನಾ?
ಎಲ್ಲಿಗೆ ಹೋಗಿದ್ದೆ ನೀನು? ಹೌದಾ? ಆಮೇಲೆ ಪೊಲೀಸರು ಕರ್ಕೊಂಬಂದ್ರಾ? ಹ್ಞೂ. ಇವಾಗ ಅಮ್ಮ ಜೊತೆಲಿ ಹೋಗ್ತೀಯಾ? ಹೇಳಮ್ಮ, ನಿಮ್ಮ ಹೆಸರೇನು?
ಮಂಜುಳ.
ಹಾಂ.
ನಾನು ಕೆಲ್ಸಕ್ಕೆ ಹೋಗಿ ಬಂದೆ, ನಾನು ರೆಸ್ಟೋರೆಂಟ್ಗೆ ಹೋಗ್ತೀನಿ.
ಹ್ಞೂ.
ಹೋಗಿ ಬಂದಾಗ ಇವ್ನು ಇರಲಿಲ್ಲ ಮನೇಲಿ.
ಹ್ಞೂ.
ನಾವು ಹುಡ್ಕಿದ್ವಿ ಅಕ್ಕಪಕ್ಕ ಎಲ್ಲ, ಎಲ್ಲೂ ಕಾಣಲಿಲ್ಲ.
ಹ್ಞೂ.
ಅದಕ್ಕೆ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ವಿ.
ಯಾವ ಪೊಲೀಸ್ ಸ್ಟೇಷನ್ ಕೊಟ್ಟಮ್ಮ?
ಇಲ್ಲ. ಮುಳ್ ಮುಳ್ಬಾಗಲು
ಮುಳಬಾಗಲ ಗ್ರಾಮಾಂತರ ಪೊಲೀಸ್ ಠಾಣೆ.
ಹಾಂ, ಮುಳಬಾಗಿಲು ಗ್ರಾಮಾಂತರ.
ಗ್ರಾಮಾಂತರ ಪೊಲೀಸ್ ಠಾಣೆ.
ಹ್ಞೂ.
ಕಂಪ್ಲೇಂಟ್ ಕೊಟ್ಟೆ, ಮೇಡಮ್ ಅವರು ಕೊಟ್ಟಿದ್ದಾರೆ. ತುಂಬ thanks madam.
ಹ್ಞೂ, thank you. ಮಗುನ ಹುಷಾರಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡ್ಕೋಬೇಕು ಮಗುನ, ಹೊಡಿಬಾರ್ದು, ಬೈಬಾರ್ದು.
ಮಾ. ಹ್ಞೂ.